मान्यवर, अभी एक फैशन हो गया है, अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
See, they are confusing the issue. I think uh, what I said was said out of love and with a lot of uh, historians who have taught me language history, and that I didn't mean anything. And let me tell you, Tamil Nadu is a place which has been open. I don't say that there's no other state like that, but very rare state where a Menon has been our chief minister. A Reddy has been our chief minister. Uh, a Tamilan has been chief minister. Then a Kannadiga Iyengar has been our chief minister from Mandya. When there was a problem in Chennai, which came from that uh, chief minister who hailed from Karnataka, it was Karnataka who gave me support. The Kannadiga said, come here, we'll give you a house. Don't go anywhere. So the people will take care of Thug Life, Kamal Haasan, and all these controversies. Politicians are not qualified to talk about language. They don't have the education enough to talk about it. That includes me. So let's leave uh, all these very in-depth discussions to historians, archaeologists, and language experts. Both those who criticized me for this statement of love, <laughs> I spoke to Mister Shivanna. His father is like my father, elder brother, whatever you call it. We are a family, and so are the languages. If you look at it from the northern point of view, yes, what they say according to them is right. If you look at it from Tenkumari, then what I say is right. There's a third angle to it. That's what I said, the scholars and uh, language experts. They will say they both are right, but they must decide where they want to belong, with their family or the languages that came from the north. That's up to you. It's a democratic country.
This is not an answer, this is an explanation. Love will never apologize. Thank you.
SION Kannada ವೀಕ್ಷಕರೇ, ಇವತ್ತಿನ ಸುದ್ದಿ ವಿಶ್ಲೇಷಣೆಗೆ ಸ್ವಾಗತ. ಇವತ್ತಿನ ಮುಂದೆ ಒಂದು ಸಮಗ್ರ ಸುದ್ದಿ ವಿಶ್ಲೇಷಣೆ ಕೊಡ್ತಾ ಇದ್ದೀನಿ. ಅದರಲ್ಲಿ ಪ್ರಮುಖವಾಗಿ ಇವತ್ತು ಆ ಕನ್ನಡದ ಭಾಷೆಯ ಬಗ್ಗೆ ಒಂದು ಚರ್ಚೆ ಹುಟ್ಟು ಹಾಕಿದ್ರು. ಇದು ಈ ಚರ್ಚೆ ಅನವಶ್ಯಕವಾಗಿತ್ತು ಮತ್ತು ಅನಗತ್ಯವಾಗಿತ್ತು. ಆದ್ರೆ ಎಲ್ಲವೂ ಕೂಡ ರಾಜಕಾರಣ ನಡೆಯುತ್ತೆ ಮತ್ತು ರಾಜಕಾರಣಕ್ಕೆ ಹಿನ್ನೆಲೆ, ಅದಕ್ಕೆ ಅದರ ಹಿನ್ನೆಲೆಯನ್ನ ನಾವು ನೋಡ್ತಾ ಹೋಗ್ತೀವಿ. ಇವತ್ತು ಇಡೀ ದೇಶದಲ್ಲಿ ಇವತ್ತು ನಡೀತಾ ಇರ್ತಕ್ಕಂಥದ್ದು ಹಿಂದಿ ಹೇರಿಕೆ ನಮ್ಮ ದೇಶ ನಡೀತಾ ಇದೆ. ಈ ಹಿಂದಿ ಹೇರಿಕೆ ವಿರುದ್ಧ ದ್ರಾವಿಡ ಚಳುವಳಿಯನ್ನು ಹುಟ್ಟುಹಾಕಲಾಗಿದೆ. ದ್ರಾವಿಡ ಭಾಷಾ ಚಳುವಳಿ ಮತ್ತು ದ್ರಾವಿಡ ಇತಿಹಾಸ ಚಳುವಳಿಯನ್ನು ಹುಟ್ಟಾಕಲಾಗಿದೆ. ಉತ್ತರ ಭಾರತದವರು ಮತ್ತು ದಕ್ಷಿಣ ಭಾರತದವರು ಅನ್ನೋ ಒಂದು ವಾದ ಕೂಡ ಇತ್ತು. ಸೊ ಈ ಒಂದು ಪೊಲಿಟಿಕಲ್ ಏನು ಒಂದು ಸಪರೇಷನ್ ಇತ್ತು ಇಡೀ ಉತ್ತರ ಭಾರತ ಮತ್ತು ದಕ್ಷಿಣ ಭಾರತ, ಮತ್ತು ದಕ್ಷಿಣ ಭಾರತ ರಾಜ್ಯಗಳ ಮೇಲೆ ಉತ್ತರ ಭಾರತದವರು ಯಾವಾಗ್ಲೂ ಒಂದು ನಿರ್ಲಕ್ಷ್ಯದ ಒಂದು ಪರಮಾವಧಿ ತೋರಿಸ್ತಾರೆ ಅಂತ ಹೇಳಿ ಪ್ರಧಾನಿ ನರೇಂದ್ರ ಮೋದಿ ಮತ್ತು ಬಿಜೆಪಿ ಸರ್ಕಾರದ ವಿರುದ್ಧ ಒಂದು ದೊಡ್ಡ ಚಳುವಳಿ ನಡೀತಾ ಇದೆ. ತಮಿಳುನಾಡಿನ ಮುಖ್ಯಮಂತ್ರಿ ಸ್ಟಾಲಿನ್ ಕೇಂದ್ರ ಸರ್ಕಾರದ ವಿರುದ್ಧ ಒಂದು ದೊಡ್ಡ ಮಟ್ಟದ ದಾಳಿ ಮಾಡ್ತಾನೆ ಇದ್ದಾರೆ. ಅವರು ಅದನ್ನ ಅದೇ ಸಕ್ಸಸ್ ಕೂಡ ಆಗಿದೆ. ಈ ದ್ರಾವಿಡ ಚಳುವಳಿ, ದಕ್ಷಿಣ ಭಾರತ ಚಳುವಳಿ ಇವತ್ತು ಅದಕ್ಕೆ ಇವತ್ತು ಒಂದು ದೊಡ್ಡ ಪೆಟ್ಟು ಬೀಳ್ತು. ಹೇಗ್ ಬೀಳ್ತು ಅಂದ್ರೆ ಅದು ಅದೇ ಅದು ಅದೇನೇ ಹೇಳಿದ್ದು ಅನಗತ್ಯವಾಗಿತ್ತು ಮತ್ತು ಅನವಶ್ಯಕವಾಗಿತ್ತು ಅಂತ. ಸೊ ಆ ಪೆಟ್ಟು ಬಿದ್ದಿದ್ದೇ ಎಲ್ಲಿಂದ ಅಂತಂದ್ರೆ ನಟ ಕಮಲಹಾಸನ್ ಅವರ ಹೇಳಿಕೆ. ಅವರ ಹೇಳಿಕೆ ಒಂದು ಅವರ ಒಂದು ಥಗ್ ಲೈಫ್ ಅನ್ನೋ ಸಿನಿಮಾದಲ್ಲಿ ಸಿನಿಮಾದ ಪ್ರಮೋಷನ್ ಅವರ ಪ್ರಮೋಷನ್ ಮಾಡ್ತಾ ಇದ್ದಾರೆ ಮತ್ತು ಅದಕ್ಕೆ ಕನ್ನಡ ಕನ್ನಡದಲ್ಲಿ ಬಿಡುಗಡೆ ಆಗ್ಬೇಕು ಮತ್ತು ಅದರಲ್ಲಿ ಆ ಡಾಕ್ಟರ್ ರಾಜ್ಕುಮಾರ್ ಅವರನ್ನ ಹೊಗಳುತ್ತಾ, ಅವ್ರ ಕುಟುಂಬವನ್ನ ಹೊಗಳುತ್ತಾ ಅವರು ಕನ್ನಡ ತಮಿಳಿನಿಂದ ಕನ್ನಡ ಹುಟ್ಟಿದ್ದು ಅಂತ ಹೇಳಿ ಮಾತನಾಡರು ಅನ್ನೋ ಒಂದು ವಾದ ಇದೆ. ಆ ಹೇಳಿಕೆಯನ್ನ ಕೆಲವು ಚಾನೆಲ್ಗಳು ಅದನ್ನ ಬಿಂಬಿಸಿದು ಮತ್ತು ಅದನ್ನ ಬಿಜೆಪಿಯವರು ಸ್ಪಷ್ಟವಾಗಿ ಎತ್ಕೊಂಡ್ರು. ಇದು ರಾಜಕಾರಣ ಅನ್ನೋದಕ್ಕಿಂತ ಒಂದು ಭಾಷಾ ದುರಾಭಿಮಾನ ಅಂತ ಹೇಳಿ ಇದನ್ನ ನಾವು ನೋಡ್ಬೇಕಾಗುತ್ತೆ. ಭಾಷಾ ದುರಾಭಿಮಾನ ಯಾವುದು, ಯಾರಿಗೆ ಭಾಷಾ ದುರಾಭಿಮಾನ? ಇಲ್ಲಿ ತಮಿಳರಿಗೆ ಭಾಷಾ ದುರಾಭಿಮಾನ ಅಂತೆ ಅನ್ನೋ ಅನ್ನೋ ಒಂದು ಪ್ರಮುಖ ನಿರ್ಧಾರವನ್ನಾಗಿ ನಾವು ತೆಗೆದುಕೋಬೇಕು. ಅಂದ್ರೆ ಜಡ್ಜ್ಮೆಂಟಲ್ ಆಗೇ ಮಾತಾಡ್ಬೇಕು. ಅಂದ್ರೆ ನಮ್ಮಿಂದಾನೇ ಹುಟ್ಟಿದ್ದು ಅಂದ್ರೆ ಇಲ್ಲಿ ಶ್ರೇಷ್ಠತೆಯ ವ್ಯಸನ ಯಾರಿಗೂ ಇರಬಾರ್ದು. ಕನ್ನಡಕ್ಕೂ ಕನ್ನಡಕ್ಕೂ ಇರಬಾರ್ದು, ತಮಿಳಿಗೂ ಇರಬಾರ್ದು, ಯಾರಿಗೂ ಇರಬಾರ್ದು.
ಭಾಷಾ ಚಳುವಳಿಕಾರರನ್ನ, ಭಾಷಾ ಇತಿಹಾಸಕಾರರನ್ನ, ಭಾಷಾ ವಿಜ್ಞಾನಿಗಳನ್ನ ಮಾತಾಡಿಸುವಂತ ಪ್ರಯತ್ನವನ್ನ ನಾವು ಮಾಡಿದೀವಿ. ನಮ್ಮ ಚಾನಲ್ ಅಲ್ಲಿ ಬರುತ್ತೆ. ನನ್ನ ನಂತರ ನಾನು ಮಾತನಾಡಿದ ನಂತರ ಆಡಿಯೋ ಕೂಡ ನಿಮ್ಗೆ ಕೇಳಿಸ್ತೀವಿ. ಮತ್ತು ಕನ್ನಡದ ಹಿರಿಮೆ ಗರಿಮೆ ಎಲ್ಲಿಗೆ ಹೋಗುತ್ತೆ ಅಂದ್ರೆ ನಿಮ್ಗೆ ಮೂರನೇ ಶತಮಾನ ಮೂರನೇ ಶತಮಾನಕ್ಕೆ ಹೋಗುತ್ತೆ. ಸೊ ಇದು ಈಗಾಗಲೇ ಅದನ್ನ ನಾವು ಆ ಸಾಕಷ್ಟು ಭಾಷಾ ಶಾಸ್ತ್ರೀಯ ಸ್ಥಾನಮಾನ ಸಿಗುವಂತ ಸಂದರ್ಭದಲ್ಲೇ ಕೂಡ ಇದನ್ನ ನಾವು ಸಾಕಷ್ಟು ಬಾರಿ ಹೇಳಿದ್ದೀವಿ. ಸೊ ಈ ಇಂಥ ಸಂದರ್ಭದಲ್ಲಿ ಈಗ ಅಂದ್ರೆ ಇಡೀ ದೇಶದಲ್ಲಿ ಹಿಂದಿ ಹೇರಿಕೆ ವಿರುದ್ಧ ಹೋರಾಟ ನಡೀತಕ್ಕಂಥ ಸಂದರ್ಭ, ದಕ್ಷಿಣ ಭಾರತ ಮತ್ತು ಉತ್ತರ ಭಾರತದವರ ಒಂದು ಪಾರಮ್ಯದ ಮೇಲೆ ಅನ್ನೋ ಚಳುವಳಿ ನಡೀತಾ ಸಂದರ್ಭ ಕಮಲಹಾಸನ್ ಯಾಕೆ ಹೀಗೆ ಮಾತನಾಡಿದ್ರು? ಹಿಂದಿ ವಿರುದ್ಧ ದಕ್ಷಿಣ ಭಾರತ ರಾಜ್ಯಗಳು ಒಗ್ಗಟ್ಟಾಗ್ಬೇಕಾಗಿತ್ತು, ಹಿಂದಿ ಹೇರಿಕೆ ವಿರುದ್ಧ ಒಗ್ಗಟ್ಟಾಗ್ಬೇಕಾಗಿತ್ತು ಮತ್ತು ದಕ್ಷಿಣ ಭಾರತಕ್ಕೆ ರಾಜ್ಯಗಳಿಗೆ ಅನುದಾನ ಕೊಡ್ತಾ ಇಲ್ಲ ಅನ್ನೋ ಬಗ್ಗೆ ಚರ್ಚೆ ಆಗ್ಬೇಕಾಗಿತ್ತು. ಆ ಎಲ್ಲಾ ಚರ್ಚೆಗಳು ಇವತ್ತು ಸೈಡ್ಗೆ ಹೋಗಿ ತಮಿಳು ಮತ್ತು ತಮಿಳು ಮತ್ತು ಕನ್ನಡದ ನಡುವಿನ ಜಗಳವನ್ನ ಹುಟ್ಟಾಕ್ಲ. ಸೊ ಅದಕ್ಕೆ ಕಾರಣ ಕಮಲಹಾಸನ್ ಆದ. ಕಮಲಹಾಸನ್ ಅವರು ಇನ್ನು ಕೆಲವೇ ದಿನಗಳಲ್ಲಿ ರಾಜ್ಯಸಭೆ ಸದಸ್ಯ ಆಗ್ತಾರೆ ಅಂತ ಕೂಡ ಒಂದು ಸುದ್ದಿ ಇದೆ. ಅದು ಈಗಿನ ತಮಿಳುನಾಡಿನ ಅಧಿಕಾರದಲ್ಲಿರ್ತಕ್ಕಂಥ ಪಕ್ಷ D M K D M K ಪಕ್ಷದಿಂದ ಅವರು ರಾಜ್ಯಸಭೆ ಸದಸ್ಯರಾಗಿರ್ತಕ್ಕಂಥ ಸಾಧ್ಯತೆ. ಡಿ ಎಂ ಕೆ ಇಂಡಿಯಾ ಒಕ್ಕೂಟದಲ್ಲಿದೆ. ಇದನ್ನ ಇನ್ನೂ ಪೊಲಿಟಿಸೈಸ್ ಹೇಗೆ ನಾವು ನೋಡ್ಬೇಕು ಅಂತಂದ್ರೆ, ರಾಹುಲ್ ಗಾಂಧಿ ರಾಹುಲ್ ಗಾಂಧಿಯವರ ವಿರುದ್ಧ ರಾಹುಲ್ ಗಾಂಧಿಯವರ ವಿರುದ್ಧ ಇವತ್ತು ಕೋರ್ಟಲ್ಲಿ ಕೋರ್ಟಲ್ಲಿ ಒಂದು ಮಹತ್ವದ ಒಂದು ತೀರ್ಪನ್ನ ಕೊಡ್ತಾರೆ. ರಾಹುಲ್ ಗಾಂಧಿ ಅವರೇನು ವೀರ ಸಾವರ್ಕರ್ ಬಗ್ಗೆ ಹೇಳಿಕೆಗಳನ್ನ ಕೊಟ್ಟಿದ್ರು, ಸೊ ಆ ಹೇಳಿಕೆಗಳಿಂದ ಅವರನ್ನ ಮುಕ್ತಗೊಳಿಸೋದಕ್ಕೆ ಒಂದು ರೀತಿಯ ಒಂದು ಪ್ರೋಸೆಸ್ ಶುರುವಾಯಿತು. ಸೊ ಈ ಪ್ರೋಸೆಸ್ ಶುರುವಾದ ಸಂದರ್ಭದಲ್ಲೇ ರಾಹುಲ್ ಗಾಂಧಿ ಒಂದು ಕ್ಲಾರಿಫೈ ಒಂದು ಅಫಿಡವಿಟ್ ಸಲ್ಲಿಸಿದ್ರ ಬಗ್ಗೆ ಚರ್ಚೆ ಆಯ್ತು. ಆ ಅಫಿಡವಿಟ್ ಏನು ಅಂತಂದ್ರೆ, ಸಾವರ್ಕರ್ ಒಂದು ವರ್ಗದ ಜೊತೆ ಜನರ ಜೊತೆ ಇದ್ರು, ಅವರು ಸಾರಿ ಅವರು ಸಾರಿ ಸಾವರ್ಕರ್ ಸಾರಿ ಸಾವರ್ಕರ್ ಅಂದ್ರೆ ಕ್ಷಮೆ ಯಾಚಿಸಿದ್ರು. ಯಾರ ಜೊತೆ ಕ್ಷಮೆ ಯಾಚಿಸಿದ್ರು? ಬ್ರಿಟಿಷರ ಕ್ಷಮೆ ಯಾಚಿಸಿದ್ರು ಮತ್ತು ಅವ್ರ ಪರವಾಗಿದ್ರು. ಸೊ ಅವ್ರ ಪರವಾಗಿದ್ದವ್ರು ಯಾರ್ಯಾರು, ಅವರೆಲ್ಲರೂ ಕೂಡ ಆ ಈ ದೇಶದ ದೇಶಭಕ್ತರಲ್ಲ ಅಂತ ಹೇಳಿ ರಾಹುಲ್ ಗಾಂಧಿ ಒಂದು ಅಫಿಡವಿಟ್ ಸಲ್ಲಿಸಿದ್ರು. ಸೊ ಆ ಅಫಿಡವಿಟ್ ಅನ್ನ ಮಹಾರಾಷ್ಟ್ರದ ಶಿವಸೇನೆ ಉದ್ಧವ್ ಠಾಕ್ರೆ ಬಣದ ಒಬ್ಬ ನಾಯಕ ಅದನ್ನ ವಿರೋಧಿಸ್ತಾನೆ ಮತ್ತು ರಾಹುಲ್ ಗಾಂಧಿ ಮಹಾರಾಷ್ಟ್ರಕ್ಕೆ ಬಂದ್ರೆ ಕಪ್ಪು ಮಸಿ ಬಳಿತೀವಿ, ದಾಳಿ ಮಾಡ್ತೀವಿ ಅಂತ ಹೇಳಿ ಶಿವಸೇನೆಯ ನಿಜವಾದ ರೂಪವನ್ನ ಇವತ್ತು ತೆಗೆದಿದ್ದಾರೆ.
ಇಂಡಿಯಾ ಒಕ್ಕೂಟದ ಎರಡನೇ ದಾಳಿ. ಒಂದು ತಮಿಳ್ನಾಡು, ತಮಿಳ್ನಾಡಲ್ಲಿ ಕಮಲಹಾಸನ್ ಈ ರೀತಿ ಮಾತಾಡ್ತಾರೆ. ಎರಡನೇ ಮಾತು ಉದ್ಧವ್ ಠಾಕ್ರೆ ಬಣದ ವ್ಯಕ್ತಿ ಶಾಸಕ, ನಾವು ರಾಹುಲ್ ಗಾಂಧಿಗೆ ಮಸಿ ಬೆಳಿತೀವಿ ಅಂತ. ಅಂದ್ರೆ ಇದನ್ನ ಈ ಹೇಳಿಕೆಗಳನ್ನು ಕನ್ನಡ ವಿರೋಧಿ ಹೇಳಿಕೆ ಅನ್ನೋದು ಅಷ್ಟೇ ಅಲ್ಲ, ಇದು ಅಂದ್ರೆ ಭಾವನಾತ್ಮಕವಾಗಿ ನೋಡಿದ್ರೆ ಇದೊಂದು ಪೊಲಿಟಿಕಲ್ ಅಜೆಂಡವಾಗಿ ನಾವು ನೋಡಬೇಕು. ಪೊಲಿಟಿಕಲ್ ಇನ್ಸ್ಟೆಬಿಲಿಟಿ ಮತ್ತು ರಾಜಕೀಯ ಒಗ್ಗಟ್ಟನ್ನ ಮುರಿತಕ್ಕಂತ ಪ್ರಯತ್ನ ಅದು ಎಲ್ಲಿಂದ ಇಂಡಿಯಾ ಒಕ್ಕೂಟದಲ್ಲಿ ಆಗ್ತಾ ಇದೆ. ನನ್ನ ಈ ಸುದ್ದಿ ನಾನು ಕೊಡೋದಕ್ಕೆ, ಈ ವಿಶ್ಲೇಷಣೆ ಕೊಡೋದಕ್ಕೆ ಇಷ್ಟು ತಡ ಆಗೋದಕ್ಕೆ ಕಾರಣ ಇದೆ ಅಂದ್ರೆ, ಎಲ್ಲವನ್ನೂ ನಾವು ಅನಲೈಸ್ ಮಾಡ್ತಾ ಬಂದ್ರೆ ನಮ್ಗೆ ಇಲ್ಲಿ ಬಂದು ಇಲ್ಲಿ ನಿಂತ್ಕೊಳ್ಳಿ. ಅಂದ್ರೆ ಇಂಡಿಯಾ ಒಕ್ಕೂಟವನ್ನೇ ಒಡೆದು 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 ವಿರೋಧ ಪಕ್ಷಗಳೇ ಇಲ್ಲದೆ ಇರೋ ಹಾಗೆ ಮಾಡ್ತಕ್ಕಂಥ ವ್ಯವಸ್ಥಿತ ಹುನ್ನಾರ ನಡೀತಾ ಇದೆ. ಯಾರಿಂದ ನಡೀತಾ ಇದೆ? ಅದೇನು ಅದೇನು ದೊಡ್ಡ ರಹಸ್ಯ ಅಲ್ಲ ನಿಮ್ಗೆ. ಯಾರಿಂದ ನಡೀತಾ ಇದೆ? ಯಾವ ವಿರೋಧ ಪಕ್ಷದ ಸದಸ್ಯರುಗಳನ್ನ ಆಲ್ ಪಾರ್ಟಿ ಡೆಲಿಗೇಷನ್ಗೆ ಕಳಿಸಿ ಬಿಜೆಪಿ ಸರ್ಕಾರದ ತಪ್ಪುಗಳನ್ನ ಮುಚ್ಕೊಂಡು ಅದನ್ನ ಇಡೀ ಜಗತ್ತಿಗೆ ಪಾಕಿಸ್ತಾನ ಟೆರರಿಸ್ಟ್ ದೇಶ ಅಂತ ಹೇಳಲಿಕ್ಕೆ ಮಾಡೋದಕ್ಕೆ ಕಳಿಸಿದಂತಹ ಸಾಕ್ಷಾತ್ ಪ್ರಧಾನಿ ನರೇಂದ್ರ ಮೋದಿ. ಪ್ರಧಾನಿ ನರೇಂದ್ರ ಮೋದಿ ಅಲ್ಲಿ ಆ ಈ ಒಂದು ಒಡೆಯುವಂತ ಕೆಲಸವನ್ನ ಮಾಡ್ತಾರೆ. ಇವತ್ತು ಅದೇ ಶಶಿ ತರೂರ್ ಅವ್ರನ್ನ ಕಾಂಗ್ರೆಸ್ ನೇರವಾಗಿ ಅಟ್ಯಾಕ್ ಮಾಡಿದೆ. Super spokesperson of B J P. ಒಂದ್ ಹೆಜ್ಜೆ ಮುಂದೆ ನಾನು ಹೇಳ್ತೀನಿ, is a super spokesperson of Modi. ಯಾವ ಮಟ್ಟಕ್ಕೆ ಚಿತ್ರಣ ಇದೆ ಅಂತಂದ್ರೆ, ಶಶಿ ತರೂರು ಎಲ್ಲ ಡೆಲಿಗೇಷನ್ ಮುಗಿಸ್ಕೊಂಡು ದೇಶಗಳಿಗೆ ವಾಪಸ್ ಇಳಿಯೋದ್ ಬರೋದ್ರೊಳಗಡೆ ನರೇಂದ್ರ ಮೋದಿ ಅವರನ್ನ ವಿದೇಶಾಂಗ ಸಚಿವ ಅಂತೇಳಿ ಘೋಷಣೆ ಮಾಡತಕ್ಕಂತ ತುದುಗಾಲಲ್ಲಿ ಬಾಯ್ಲಿಂಗ್ ಪಾಯಿಂಟ್ ಬಂದು ಕೂತ್ಕೊಂಡ್ಬಿಟ್ಟು. ಸೊ ಅದಕ್ಕೇನೆ ಇವತ್ತು Congress super spokesperson of B J P ಅಂತ. ಸೊ ನಿಮ್ಗೆ ಅರ್ಥ ಆಯ್ತಲ್ಲ ಏನಿದೆ ರಾಜಕೀಯ ಹಿನ್ನೆಲೆ. ಇವತ್ತು ಇಡೀ ಕರ್ನಾಟಕದ ಕನ್ನಡ ಹೋರಾಟಗಾರರು, ಭಾಷಾ ತಜ್ಞರು ಎಲ್ಲರೂ ಕೂಡ ಮಾತನಾಡ್ತಿದ್ದಾರೆ. ಕಮಲ್ ಹಾಸನ್ ಮಾತನಾಡಿದ ತಪ್ಪು. ಎಸ್, ಕಮಲ್ ಹಾಸನ್ ಮಾತಾಡಿದ ತಪ್ಪು. ದ್ರಾವಿಡ ಭಾಷೆಗಳು ದ್ರಾವಿಡ ಭಾಷೆಗಳು ಒಂದು ಕವಲಾಗಿ ಅವು ಹುಟ್ಟುತ್ತವೆ ಮತ್ತು ಅವು ಬೆಳೀತವೆ, ಸ್ವತಂತ್ರವಾಗಿ ಬೆಳೀತವೆ. ಕನ್ನಡ ಅತಿ ಹೆಚ್ಚು ಸಂಸ್ಕೃತಿ ಸಂಸ್ಕೃತಕರಣ ಆಗುತ್ತೆ, ತಮಿಳು ಹಾಗೆ ಉಳ್ಕೊಳ್ಳುತ್ತೆ. ಸಂಸ್ಕೃತ ಬಳಸ್ಕೊಂಡು ನಾವು ಬೆಳೀತಾ ಹೋಗ್ತೀವಿ, ತಮಿಳು ಹಾಗೆ ಉಳಿಯುತ್ತೆ. ತಮಿಳಿಗೆ ಒಂದೋ ಅಥವಾ ಎರಡೋ ಜ್ಞಾನಪೀಠ ಪ್ರಶಸ್ತಿ ಬಂತು, ಆದ್ರೆ ಕನ್ನಡಕ್ಕೆ ಎಂಟು ಜ್ಞಾನಪೀಠ ಪ್ರಶಸ್ತಿ.
ಆದ್ರೆ ಕನ್ನಡಕ್ಕೆ ಮೊದಲು ಶಾಸ್ತ್ರೀಯ ಸ್ಥಾನಮಾನ ಸಿಗ್ಲಿಲ್ಲ, ತಮಿಳಿಗೆ ಸಿಕ್ತು. ತಮಿಳಿಗೆ ಯಾಕೆ ಸಿಕ್ತು ಅಂದ್ರೆ ಇದನ್ನೇ ಪೊಲಿಟಿಕಲ್ ಪಾಲಿಟಿಕ್ಸ್. ಯಾವ ಇದು ಒಂಥರ ಇದು ಬಲವನ್ ಬಲಾಢ್ಯರ ದೇಶ ಇದು. ಯಾರು ಬಲವಂತರೋ ಅವರಿಗೆ ನಿಮ್ಗೆ ಪುರಸ್ಕಾರ ಸಿಗುತ್ತೆ, ಪ್ರಶಸ್ತಿ ಸಿಗುತ್ತೆ. ಹಾಗೆ ಪ್ರಶಸ್ತಿ ಅಂತ ಬಂದ್ರೆ ಮತ್ತು ಅದಕ್ಕೊಂದು ದೊಡ್ಡ ಮಟ್ಟ ಲಾಬಿ ನಡಿಬೇಕಾಗುತ್ತೆ. ಆ ಲಾಬಿ ಅದು ಸಣ್ಣ ಲೋಕಲ್ ಲೆವೆಲ್ ಇಂದ ಹಿಡಿದು ಇಂಟರ್ನ್ಯಾಷನಲ್ ಲೆವೆಲ್ ವರೆಗೂ ಒಂದು ಲಾಬಿ ನಡೀತಾ ಇದೆ. ಅಲ್ಲಿ ಪ್ರಮುಖವಾಗಿ ಏನೇನು ಕನ್ಸಿಡರೇಷನ್ ಆಗ್ತಾ ಇರುತ್ತೆ ಅಂದ್ರೆ, ಯಾರು ಅಧಿಕಾರದಲ್ಲಿದ್ದಾರೆ, ಯಾರು ಯಾವ ಪಕ್ಷ ಅಧಿಕಾರದಲ್ಲಿದೆ, ಯಾವ ಯಾವ ಜಾತಿ ಇದೆ, ಯಾವ ಧರ್ಮ ಇದೆ, ಯಾವ ಧರ್ಮದವರು ಏನ್ ಬರೀತಾ ಇದ್ದಾರೆ, ಏನ್ ಸಾಹಿತಿಗಳಿದ್ದಾರೆ, ಯಾವ ಧರ್ಮದವರು ಏನೇನು ಬರೆದ್ರೆ ಇಂಟರ್ನ್ಯಾಷನಲ್ಲಿ ಗುರುತಿಸುತ್ತೆ. ಸೊ ಈ ರೀತಿ ಒಂದು ದೊಡ್ಡ ಮಟ್ಟ ಲಾಬಿ ನಡೀತಾ ಇದೆ. ಸೊ ಹಾಗೆ ಸಾಹಿತ್ಯ ಕೂಡ ಇವತ್ತು ಧರ್ಮದ ರಾಜಕೀಯವನ್ನ ಹೊತ್ಕೊಂಡು ಕಲುಷಿತ ಆಗಿದೆ. ಸೊ ನಾವ್ ಇದನ್ನ ಎಮೋಷನಲ್ ಆಗಿ ನೋಡಿದೆ ಅಂದ್ರೆ ಒಂದು ಭಾವೋದ್ರೇಕದಿಂದ ನೋಡದೆ ಹೇಗೆ ನಮ್ಮನ್ನ ಒಡೆಯೋಕೆ ಪ್ರಯತ್ನ ಮಾಡ್ತಾರೆ. ನಿಜವಾಗ್ಲೂ ಕಮಲಹಾಸನ್ ಹೇಳಿದ ತಕ್ಷಣ ಕನ್ನಡ ಎಂಥದ್ದು ಕಿರಿದು ಭಾಷೆ ಆಗಲ್ಲ ಅಥವಾ ಜೂನಿಯರ್ ಭಾಷೆ ಆಗಲ್ಲ, ತಮಿಳ್ನಾಡಿನ ಮಗ ಅಥವಾ ಮಗಳ ಭಾಷೆ ಆಗಲ್ಲ. ಅದೇ ಕಮಲಹಾಸನ್ ಬಾಯಲ್ಲಿ ಯಾಕೆ ಈ ಮಾತು ಬರ್ತಾ ಇದೆ, ಬರೆಸ್ತಾರವ್ರು ಯಾರು? ಇದು ಬಹಳ ಮುಖ್ಯ. ನಾನು ಆಗ್ಲೇ ಹೇಳಿದಾಗೆ ದಕ್ಷಿಣ ಭಾರತ ಒಗ್ಗೂಡ್ಬೇಕಾಗಿತ್ತು, ದ್ರಾವಿಡ ಚಳುವಳಿ ಅನ್ನೋದು ಆಗ್ಲೇ ಬಂದಿತ್ತು, ಹಿಂದುತ್ವ ಹೇರಿಕೆ ವಿರುದ್ಧ ದ್ರಾವಿಡ ಚಳುವಳಿ, ದ್ರಾವಿಡ ದ್ರಾವಿಡತ್ವ ಮಾತನಾಡ್ತಾ ಇತ್ತು. ದಕ್ಷಿಣ ಭಾರತ ರಾಜ್ಯಗಳಿಗೆ ತೊಂದರೆ ಆಗೋದನ್ನ ಬಗ್ಗೆ ಚರ್ಚೆ ಆಗ್ಬೇಕಾಗ್ತಾ ಇತ್ತು. ಸೊ ಇದು ಮಾತಾಡ್ಬೇಕಾದ್ರೆ ನನಗೆ ಇವತ್ತು ಭಾಷಾ ವಿಜ್ಞಾನಿಗಳು, ಹೋರಾಟಗಾರರು, ಹಾಗಾದ್ರೆ ನಾವು ಕನ್ನಡಕ್ಕೆ ಅವಮಾನ ಸಹಿಸ್ಕೋಬೇಕು. ಕನ್ನಡದ ಬಗ್ಗೆ ಅವಮಾನ ಖಂಡಿತ ಅವಮಾನ ಸಹಿಸ್ಕೋಬಾರದು. ಆದ್ರೆ ಈ ಪ್ರಶ್ನೆಯನ್ನ ಯಾಕೆ ತಂದಿಡ್ತಾ ಇದ್ದಾರೆ, ಇದರ ಅಜೆಂಡಾ ಏನು ಅನ್ನೋದು ಅರ್ಥ ಮಾಡ್ಕೊಂಡಾಗ ನಾವು ಎಷ್ಟರ ಮಟ್ಟಿಗೆ ಯಾವ ಡಿಗ್ರಿ ಲೆವೆಲ್ ವರೆಗೆ ನಾವು ಪ್ರತಿಕ್ರಿಯಿಸ್ಬೇಕು ಅನ್ನೋದು ಕೂಡ ಮುಖ್ಯ ಆಗುತ್ತೆ. ಎಲ್ಲವನ್ನು ನೋಡಿದಾಗ, ಸಮಗ್ರವಾಗಿ ನೋಡಿದಾಗ ಕನ್ನಡದಲ್ಲಿ, ಕರ್ನಾಟಕದಲ್ಲಿ ಕನ್ನಡವೇ ಸಾರ್ವಭೌಮ, ಅದಕ್ಕೆ ಎರಡು ಮಾತಿಲ್ಲ. ಮತ್ತು ನಮ್ಮ ಮನೆ, ನಮ್ಮ ಮನೆಯಲ್ಲಿ ನಾವೇ ನಾವೇ ಶ್ರೇಷ್ಠ. ನಮ್ ನಮಗೆ ನಮಗ್ ಬಿಟ್ಟು ಬೇರೆ ಇನ್ಯಾರು ಯಾವುದು ಕೂಡ ಶ್ರೇಷ್ಠತೆ, ನಾವ್ ಯಾರಿಗೂ ತಲೆ ಬಗ್ಬೇಕು. ಈಗಾಗಲೇ ನೀವು ಇಲ್ಲಿ ಪಂಪನ ನಂತರ ಪಂಪನ ಸಾಹಿತ್ಯ ಅಲ್ಲಿಂದ ನಮ್ ದಾಖಲೀಕರಣ ಅಂತ ಅನ್ಸಿದ್ರು ಕೂಡ ಶಾಸನಗಳು, ಹಲ್ಮಿಡಿ ಶಾಸನಕ್ಕೂ ಹಿಂದೆ ಆ ರೀತಿಯ ಶಾಸನಗಳು ತಮಿಳುನಾಡಲ್ಲಿ ಸಿಕ್ಕೋದೇ ಇಲ್ಲ, ತಮಿಳುನಾಡಲ್ಲಿ ಇಲ್ವೇ ಇಲ್ಲ ಆ ಥರ ಶಾಸನ.
ಭಾಷಾ ವಿಜ್ಞಾನಿಗಳಷ್ಟೇ ಅಧಿಕೃತ ಈ ಬಗ್ಗೆ, ಈ ಒಂದು ವಿಷಯದ ಬಗ್ಗೆ ಮಾತಾಡೋದಕ್ಕೆ ಅರ್ಹತೆ ಇರೋದು ಭಾಷಾ ವಿಜ್ಞಾನಿ, ರಾಜಕಾರಣಿಗಳಲ್ಲ. ಎಸ್, ಇದು ಸ್ವತಃ ಸ್ವತಃ ಇದನ್ನ ಕಮಲಹಾಸನ್ ಒಪ್ಕೋತಾರೆ. ಕಮಲಹಾಸನ್ ಅವರು ಒಪ್ಕೊಂಡು ಈ ಒಂದು ಹೇಳಿಕೆಯನ್ನು ಕೂಡ ಇವತ್ತು ಕೊಟ್ರು. ಆ ಹೇಳಿಕೆ ಏ ಅವ್ರ ಆ ಹೇಳಿಕೆ ಅವ್ರೇನು ಹೇಳಿಕೆ ಕೊಟ್ರು ಅಂತೇಳಿ ವಿಡಿಯೋ ಕೂಡ ಇದೆ, ಆ ವಿಡಿಯೋ ನೋಡಿ. ಮತ್ತು ಅವ್ರ ಅವ್ರೇನ್ ಮಾತನಾಡಿದ್ರು ವಿಡಿಯೋದಲ್ಲಿ ಅಂತ ಕೂಡ ನಾನು ಹೇಳ್ತೀನಿ. ಭಾಷೆ ಬಗ್ಗೆ ಮಾತನಾಡೋದಕ್ಕೆ ರಾಜಕಾರಣಿಗಳು ಅನರ್ಹರು. ಎಸ್, ಕರೆಕ್ಟ್. ಮತ್ತೆ ಯಾಕೆ ಮಾತಾಡೋದು ಇವ್ರು ಭಾಷಾ ತಜ್ಞರು ಅಲ್ಲದೆ ಆದ್ಮೇಲೆ? ಅವ್ರು ಹೇಳಿದ್ದೇನಂದ್ರೆ ನಾನು ಪ್ರೀತಿನ ಮಾತಾಡಿದೆ ಅಷ್ಟೇ. ನಾನು ಅದು ಆ ಸಂದರ್ಭ ಏನು ಅಂದ್ರೆ, ಅವರು ರಾಜ್ಕುಮಾರ್ ಫ್ಯಾಮಿಲಿ ಮತ್ತು ಶಿವರಾಜ್ ಕುಮಾರ್ ಬಗ್ಗೆ ಮಾತಾಡ್ತಿದ್ರು. ಆ ಸಂದರ್ಭದಲ್ಲಿ ಎಮೋಷನಲ್ ಆಗಿ ಮಾತಾಡದೆ ಅಂತ ಹೇಳಿ ಮುಗ್ ಮುಗಿಸ್ಬೋದಾಗಿತ್ತು. ಆದ್ರೆ ಅವ್ರು ಮುಗ್ಸಲ್ಲ ಅವರು. ಅದಕ್ಕೆ ಇನ್ನೊಂದು ಆಂಗಲ್ ಕೊಡ್ತಾರೆ. ಏನ್ ಆಂಗಲ್ ಕೊಡ್ತಾರೆ ಅಂತಂದ್ರೆ, ನಾನು ಕನ್ನಡದ ಬಗ್ಗೆ ನೀಡಿದ ಹೇಳಿಕೆಯಿಂದ ಹೇಳಿಕೆ ಪ್ರೀತಿಯಿಂದ ನೀಡಿದ್ದಾಗಿದೆ, ರಾಜಕಾರಣಿಗಳು ಭಾಷೆಯ ಬಗ್ಗೆ ಮಾತನಾಡೋದಕ್ಕೆ ಅರ್ಹರಲ್ಲ. ಮುಗ್ದೋಯ್ತು, the case close. ಇದು ಅವರು ಕನ್ನಡದ ಬಗ್ಗೆ ಕೊಟ್ಟಿರ್ತಕ್ಕಂಥ ವಿವಾದದ ಬಗ್ಗೆ ಹಾಕಿರ್ತಕ್ಕಂಥ ಫುಲ್ ಸ್ಟಾಪ್. ಆದ್ರೆ ಫುಲ್ ಸ್ಟಾಪ್ ಅಲ್ಲಿ ಬೀಳುತ್ತಾ ಮತ್ತೆ ಅವ್ರು ಬೀಳ್ಸಲ್ಲ, ಮತ್ತೆ ಅವರೇ ಶುರು ಮಾಡ್ತಾರೆ. ಕನ್ನಡ ತಮಿಳಿನಿಂದ ಹುಟ್ಟಿರುವುದು ಎಂದು ಕಮಲಹಾಸನ್ ತಗ್ ಲೈಫ್ ಚಿತ್ರ ಧ್ವನಿ ಸರಪಳಿ ಕಾರ್ಯಕ್ರಮ ಮಾತನಾಡಿದ್ರು, ವಿವಾದ ಆಗಿತ್ತು. ಆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೇಳಿದ್ರು, ಪಾಪ ಅವ್ರಿಗೆ ಗೊತ್ತಿಲ್ಲ ಅವ್ರಿಗೆ ಭಾಷಾ ವಿವಾದ ಅಂತ ಹೇಳಿ ಅದನ್ನ ಅವರು ಸಿದ್ದರಾಮಯ್ಯ ಮಾತನಾಡಿದ್ರು. ಸೊ ಅಲ್ಲಿ ಕನ್ನಡಪರ ಸಂಘಟನೆಗಳು, ರಾಜಕಾರಣಿಗಳು ಮಾತನಾಡ್ತಾರೆ. ಕನ್ನಡಕ್ಕೆ ಬಹಳ ಸುದೀರ್ಘ ಇತಿಹಾಸ ಇದೆ, ಪಾಪ ಕಮಲಹಾಸನ್ಗೆ ಗೊತ್ತಿಲ್ಲ, ಸಿದ್ದರಾಮಯ್ಯ ಅಂತ ಹೇಳಿದ್ರು. ಮಾತೃಭಾಷೆಯನ್ನ ವೈಭವೀಕರಿಸುವ ನೆಪದಲ್ಲಿ, ತಮಿಳನ್ನ ವೈಭವೀಕರಿಸುವ ನೆಪದಲ್ಲಿ ಕನ್ನಡವನ್ನ ಅಪಮಾನಿಸಿರುವುದು ಸರಿಯಲ್ಲ, ಕಮಲಹಾಸನ್ ಕ್ಷಮೆ ಯಾಚಿಸ್ಬೇಕು ಅಂತ ಹೇಳಿ ವಿಜಯೇಂದ್ರ ಹೇಳ್ತಾರೆ. ವಿಜಯೇಂದ್ರ ಹೇಳಲೇಬೇಕು, ಕಾಯ್ತಾ ಇರ್ತಾರೆ ಅವರು. ವಿಜಯೇಂದ್ರ ವಿಜಯ್ ಬಿಜೆಪಿ ಅವ್ರು ಕಾಯ್ತಾ ಇರ್ತಾರೆ. ಆದ್ರೆ ಹಿಂದಿ ಹೇರಿಕೆ ಬಂದಾಗ ಅವರು ವಿಜಯೇಂದ್ರ ಮಾತನಾಡಲ್ಲ. ಈ ಹಿಂದಿ ಹೇರಿಕೆ ಬಂದಾಗ ಮಾತೇ ಆಡಲ್ಲ ಅವರು. ಆದ್ರೆ ಇದ್ರ ಬಗ್ಗೆ ಯಾರು ಕೂಡ ಈ ಈ ಇಷ್ಟು ಚರ್ಚೆ ನಡೀತಾ ಇದೆಯಲ್ಲ, ಆ ಚರ್ಚೆ ಕೂಡ ನಡೀತಾ. ಕನ್ನಡ ತಮಿಳು ಜಗಳ ಇದೆಯಲ್ಲ, ಅಷ್ಟು ಸಿಗುವಂತ ಪ್ರಾಧಾನ್ಯತೆ ಹಿಂದಿ ಹೇರಿಕೆ ಬಂದಾಗ ಬರಲ್ಲ. ಭಾಷಾ ತಜ್ಞರು, ಸಾಹಿತಿಗಳು ಅವ್ರು ಯಾರು ಮಾತನಾಡಲ್ಲ. ಮತ್ತು ಗೋಧಿ ಮೀಡಿಯಾಗಳು ಕೂಡ, ಪತ್ರಿಕೆಗಳು ಅವ್ರು ಯಾರು ಭಾಷಾ ತಜ್ಞ ಹುಡುಕಿ ಹುಡುಕಿ ಮಾತನಾಡಿಸಲ್ಲ. ಈಗ ಮಾತನಾಡಿಸ್ತಾರೆ, ಯಾಕಂದ್ರೆ ಬೆಂಕಿ ಹಚ್ಚೋ ಕಾಲ ಬಂತು. ಏನು ಒಂದು ಇಡೀ ರಾಷ್ಟ್ರದಲ್ಲಿ ಒಂದು ದಕ್ಷಿಣ ಭಾರತವನ್ನ ಒಗ್ಗೂಡಿಸ್ತಕ್ಕಂಥ, ದಕ್ಷಿಣ ಭಾರತ ಹಿತಾಸಕ್ತಿ ಕಾಪಾಡ್ತಕ್ಕಂಥ ಸಂದರ್ಭದಲ್ಲಿ ಅದನ್ನ ಹೊಡೆದಾಕತಕ್ಕಂಥ ಸುವರ್ಣಾವಕಾಶ ಬಂದಿದೆ. ಸೊ ಗೋಧಿ ಮೀಡಿಯಾ ಎದ್ದು ಕೂತಿದೆ, ಮಾತನಾಡ್ತಾ ಇದಾರೆ. ಭಾಷಾ ತಜ್ಞರನ್ನು ಹುಡುಕ್ತಾ ಇದ್ದಾರೆ, ಭಾಷಾ ತಜ್ಞರನ್ನು ಹುಡುಕ್ತಾ ಇದ್ದಾರೆ, ಎಲ್ಲರನ್ನು ಕೂಡ ಹುಡುಕಿ ಹುಡುಕಿ ಮಾತನಾಡಿಸ್ತಾ ಇದ್ದಾರೆ. ಎಸ್, ಅಫ್ಕೋರ್ಸ್ ಕನ್ನಡಕ್ಕೆ ಶ್ರೇಷ್ಠತೆಯ ಶ್ರೇಷ್ಠತೆ ಇದೆ ತಮಿಳಿಗಿಂತ. ಅಂದ್ರೆ ಅಲ್ಲಿ ಈ ಭಾಷಾ ವಿಜ್ಞಾನ ಇರ್ತಕ್ಕಂಥ ಒಟ್ಟಾಗಿ ಕವಲೊಡೆದ ನಾಲ್ಕು ಭಾಷೆ ಕವಲೊಡಿತಾರೆ. ಸೊ ಅವೆಲ್ಲವೂ ಕೂಡ ದ್ರಾವಿಡ ಭಾಷೆಗಳು ಅಂದ್ರೆ ಅಂದ್ರೆ ಸಹೋದರ ಭಾಷೆಗಳು. ಸಹೋದರ ಭಾಷೆಗಳು ಅಂದ್ರೆ ಏನು, ಏನಂತೀರಾ?
ಅಂದ್ರೆ ಇದು ಜಾಸ್ತಿ ಅದು ಜಾಸ್ತಿ ಅಂತ. ಅವು ಏಕಕಾಲಕ್ಕೆ ಕವಲೊಡೆದಿದ್ದು, ಯಾವ್ದೋ ಒಂದೊಂದು ಕಾಲಕ್ಕೆ ಕವಲೊಡೆದಿದ್ದು. ಆದ್ರೆ ಆ ಅವು ಉತ್ತುಂಗ ಸ್ಥಾನಕ್ಕೆ ಹೇಗೆ ಹೇಗೆ ಬಂತೋ, ಯಾವ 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 ಉತ್ತುಂಗ ಸ್ಥಾನಕ್ಕೆ ಬಂತೋ ಅನ್ನೋ ಇದಿದೆ, ಪೀರಿಯಡ್ ಇದೆಯಲ್ಲ, ಆ ಪೀರಿಯಡ್ಗಳಲ್ಲಿ ಅದು ಬದಲಾವಣೆ ಇರ್ಬೋದು ಮತ್ತು ಅದ್ರ ಕೆಲವು ಕಡೆ ಕೆಲವು ಕಡೆ ಕಡಿಮೆ ಆಗಿರ್ಬೋದು, ಕೆಲವು ಕಡೆ ಜಾಸ್ತಿ ಆಗಿರ್ಬೋದು. ಮತ್ತು ಕನ್ನಡದ ರಾಜ ಚೋಳರು, ಕನ್ನಡದ ಚೋಳ ಚೋಳ ಸಂಸ್ಥಾನ ಮತ್ತು ಕನ್ನಡದ ಕದಂಬರು, ಗಂಗರು ಇವರು ಎಲ್ಲಿವರೆಗೂ ಇದ್ರೋ ಅಲ್ಲಿವರೆಗೂ ತಮಿಳರ ಸ್ಥಿತಿಗತಿ ಏನಾಗಿತ್ತು, ತಮಿಳ ಕನ್ನಡದ ರಾಜ್ಯಗಳು ಎಲ್ಲಿವರೆಗೂ ವಿಸ್ತಾರ ಆಗಿದ್ವು ಅಂತ ಕೂಡ ನಮ್ಗೆ ನಾವೆಲ್ಲ ನೋಡಿದ್ವಿ, ಇತಿಹಾಸ ಕೂಡ ಇದೆ. ಇವತ್ತು ಇವತ್ತು ಕೂಡ ತಮಿಳುನಾಡಲ್ಲಿ ಕನ್ನಡದ ರಾಜನ ಪೂಜೆ ಆಗುತ್ತೆ, ಕನ್ನಡದ ರಾಜನ ಹೆಸರಿನಲ್ಲಿ ಪೂಜೆ ನಡೆಯುತ್ತೆ. ಸೊ ಅದು ಕನ್ನಡಿಗರಿಗೆ ಗೊತ್ತಿ, ತಮಿಳರಿಗೆ ಗೊತ್ತಿಲ್ವಾ ಅಥವಾ ಕನ್ನಡಿಗರಿಗೂ ಗೊತ್ತಿಲ್ವಾ? ಅದೇ ಕನ್ನಡಿಗ ರಾಜನ ಹೆಸರು ಆ ಮೈಸೂರಿನಲ್ಲೂ ಕೂಡ ಇದೆ. ಮೈಸೂರಿನ ಇತಿಹಾಸಕಾರರು ಕೂಡ ನನ್ ನಾನು ಕೂಡ ಸ ನಂಗೆ ಬಹಳ ಅತ್ಯಂತ ಆಸಕ್ತಿದಾಯಕ ವಿಷಯ. ಸಂಘಗಳು ಕೂಡ ಇಲ್ಲಿದೆ. ಸೊ ಈ ಇಂಥ ಸಂದರ್ಭದಲ್ಲಿ ಕ್ಷಮೆಯಾಚಿಸ್ಬೇಕು ಅಂತೇಳಿ ವಿಜಯೇಂದ್ರ ಹೇಳ್ತಾರೆ. ವಿಜಯೇಂದ್ರ ನಾನು ಹೇಳಿಕೆ ನಾನು ಕನ್ಸಿಡರ್ ಮಾಡೋದೇ ಇಲ್ಲ, ಯಾಕಂದ್ರೆ ಅವರು ಹಿಂದಿ ವಿಷಯ ಬಂದಾಗ ಮಾತೇ ಆಡಲ್ಲ. ಅವ್ರ ಬಾಯಿಗೆ ಬಾಯಿ ಸೇದೋಗುತ್ತೆ, ಬಾಯಿ ಲಕ್ಕೋ ಹೊಡೆಯುತ್ತೆ, ಬಿದ್ದೋಗುತ್ತೆ, ಕನ್ನಡದ ದ್ರೋಹಿ ಅಂತ ಹೇಳ್ಬೇಕು. ಆದ್ರೆ ಈಗ ಮಾತ್ರ ಅವ್ರಿಗೆ, ಯಾಕಂದ್ರೆ ಇದು ಇಂಡಿಯಾ ಒಕ್ಕೂಟದಲ್ಲಿ ಇರ್ತಕ್ಕಂಥ ಇನ್ನೇನ್ ರಾಜ್ಯಸಭೆ ಹೋಗ್ತಾ ಇರ್ತಕ್ಕಂಥ ಕಮಲ್ ಹಾಸನ್ ಬಗ್ಗೆ ಈಗ ಹೊಡಿಬೇಕು, ದಕ್ಷಿಣ ಭಾರತ ದ್ರಾವಿಡ ಚಳುವಳಿಯನ್ನು ಹೊಡಿಬೇಕು. ಮತ್ತೆ ಅಂದ್ರೆ ಕಮಲಹಾಸನ್ ಕನ್ನಡದ ಬಗ್ಗೆ ನಾನು ಪ್ರೀತಿಯಿಂದ ಹೇಳಿಕೆ ನೀಡಿದ್ದೇನೆ, ರಾಜಕಾರಣಿಗಳು ಭಾಷೆಯ ಬಗ್ಗೆ ಮಾತನಾಡೋ ಅರ್ಹತೆ ಇಲ್ಲ ಅಂತ ಹೇಳ್ತಾರೆ. ಹಲವು ಇತಿಹಾಸಕಾರರು ನನಗೆ ಭಾಷೆಯ ಚರಿತ್ರೆ ಹೇಳಿದ್ದಾರೆ, ನಾನು ಹೇಳ್ತಾ ಇರ್ತಾರೆ, ಅದು ನನ್ನ ಅಭಿಪ್ರಾಯ ಅಲ್ಲ. ತಮಿಳುನಾಡು ಅತ್ಯಂತ ವಿರಳ ರಾಜ್ಯಗಳಲ್ಲಿ ಒಂದು. ಒಬ್ಬ ರೆಡ್ಡಿ, ಮೆನನ್, ಮಂಡ್ಯದ ಅಯ್ಯಂಗಾರ್ ಇಲ್ಲಿ ಮುಖ್ಯಮಂತ್ರಿ ಆಗಿದ್ದಾರೆ ಮುಖ್ಯಮಂತ್ರಿ ಆಗಿದ್ದಾರೆ ಇಲ್ಲಿ. ಅಯ್ಯಂಗಾರ್ ಅಂದ್ರೆ ಮಂಡ್ಯದ ಅಯ್ಯಂಗಾರ್ ಯಾರು ಗೊತ್ತಾ ನಿಮ್ಗೆ? ಜಯಲಲಿತಾ, ಜಯ ಜಯಲಲಿತಾ. ಕನ್ನಡದ ಅಯ್ಯಂಗಾರ್ ಅಂತ ಕರೀತಾರೆ. ತಮಿಳ್ ತಮಿಳ ಅಯ್ಯರ್ಸ್, ಕನ್ನಡ ಅಯ್ಯರ್ಸ್ ಅಂತ ಕೂಡ ಇದ್ದಾರೆ. ನಮ್ಮ ಇತ್ತೀಚೆಗೆ ಬಿಜೆಪಿಯ ಸಂಸದ ತೇಜಸ್ವಿ ಸೂರ್ಯ ಮದುವೆ ಆದರು, ತಮಿಳ್ನಾಡವರು. ಅಯ್ಯರ ಗೊತ್ತಿಲ್ಲ ನಂಗೆ, ಅಯ್ಯರಪ್ಪ ಬ್ರಾಹ್ಮಣರು ನಂಗೆ ಗೊತ್ತಾಗಲ್ಲ, ಜನ್ಮ ಗೋತ್ರ ಅವೆಲ್ಲ ನಮ್ಗೆ ಗೊತ್ತಿಲ್ಲ. ನಮ್ ಲಿಂಗಾಯತರು ನಮ್ಗೆ ಬರೀ ಲಿಂಗ ಅಷ್ಟೇ, ಕರಿ ಲಿಂಗ ಅವ್ನ್ ಗೊತ್ತಷ್ಟೇ. ಸೊ ಇವರು ಗೋತ್ರ ಪಾತ್ರ ನಮ್ಗೆ ಗೊತ್ತಿಲ್ಲ. ಸೊ ಅವರು ತಮಿಳ್ನಾಡು ಹುಡುಗಿ, ಸಂಬಂಧ ಇದೆ, ಎಲ್ಲ ಇದೆ, ಸಂಬಂಧ ಎಲ್ಲ ಇದೆ, ಪರವಾಗಿಲ್ಲ, ಮಾತಾಡ್ಬೋದು. ಅಯ್ಯಂಗಾರ್ ಇಲ್ಲಿ ಮುಖ್ಯಮಂತ್ರಿ ಆಗಿದ್ದಾರೆ. ಚೆನ್ನೈನಲ್ಲಿ ವಿವಾದ ಸೃಷ್ಟಿಯಾದಾಗ ಕರ್ನಾಟಕದ ಮುಖ್ಯಮಂತ್ರಿಗಳು ನನಗೆ ಬೆಂಬಲ ನೀಡಿದ್ರು. ಎಸ್, ಜೈ ಜಯಲಲಿತಾ ಇವ್ರನ್ನ ಅಟ್ಟಾಡಿಸ್ತಾರೆ ಇವರನ್ನ.
ಆ ಕಮಲ್ ಹಾಸನ್, ರಜನಿಕಾಂತ್ ಎಲ್ಲ ಈಗ ಸಪೋರ್ಟ್ ಮಾಡ್ತಾರೆ. ಆಗ ಮುಖ್ಯಮಂತ್ರಿ ಅವ್ರಿಗೆ ನಮ್ ಬೆಂಬಲ ಕೊಟ್ರೆ ಕರ್ನಾಟಕಕ್ಕೆ ಬನ್ನಿ ಮನೆ ಕೊಡ್ತೀವಿ ಅಂತ ಹೇಳಿದ್ರು. ಸೊ ಅದು ನನ್ನ ಕನ್ನಡ ನನ್ನ ನನ್ನ ಮನೆ ಅಂತ ಹೇಳ್ತಾರೆ. ನನ್ನ ತಗ್ ಆಫ್ ಲೈಫ್ ಚಿತ್ರವನ್ನು ಕೂಡ ಜನರೇ ನೋಡ್ಕೊಡ್ತಾರೆ, ವಿವಾದಕ್ಕೆ ಅವರೇ ಉತ್ತರ ಕೊಡ್ತಾರೆ. ಭಾಷೆಯ ಬಗ್ಗೆ ನನಗೆ ಮಾತನಾಡಕ್ಕೆ ಅರ್ಹತೆ ಇಲ್ಲ, ನನಗೂ ಅರ್ಹ, ನಾನು ರಾಜಕಾರಣಿ, ನನಗೂ ಅರ್ಹತೆ ಇಲ್ಲ, ಯಾರಿಗೂ ಅರ್ಹತೆ ಇಲ್ಲ. ರಾಜಕಾರಣಿಗಳಿಗೆ ಅಷ್ಟು ವಿದ್ಯಾಭ್ಯಾಸ ಇರೋದಿಲ್ಲ, ಅನ್ಪಡ್ ಅವ್ರು ಅವ್ರು ಹೇಳಿದ ನಾನು ಹೇಳ್ತಾ ಅನ್ಪಡ್ ಗಮಾಡ್ ಇವರು. ಸೊ ಅವ್ರಿಗೆ ಅಷ್ಟು ಅಭ್ಯಾಸ ಇರಲ್ಲ. ಈ ಕುರಿತಾದ ಚರ್ಚೆಯನ್ನ ಭಾಷೆ ಕನ್ನಡ ಮೊದಲ, ತಮಿಳ್ ಮೊದಲ, ಆ ಮೊದಲ, ಅದನ್ನ ಪುರಾತತ್ವ ಶಾಸ್ತ್ರಜ್ಞ ರಾ ಭಾಷಾ ತಜ್ಞರಿಗೆ ಬಿಟ್ಬಿಡೋಣ ಅಂತ. ಸೊ this is end, ಇಲ್ಲಿ ಎಂಡ್ ಮಾಡ್ಬೇಕು. ಈಗಾಗ್ಲೇ ಭಾಷಾ ತಜ್ಞರು ಏನ್ ಹೇಳಿದ್ದಾರೆ ಅದನ್ನ ನೀವು ಮುಂದೆ ಕೇಳಿಸ್ಕೊಳ್ಳಿ, ನಾವು ಅದನ್ನು ಅದನ್ನು ಕೂಡ ಹಾಕ್ತೀವಿ. ಆದ್ರೆ ಒಬ್ಬ ಪತ್ರಕರ್ತನಾಗಿ, ಕನ್ನಡ ಅಭಿಮಾನಿಯಾಗಿ ಮತ್ತು ಕನ್ನಡ ಸಾಹಿತ್ಯದ ವಿದ್ಯಾರ್ಥಿಯಾಗಿ ನಮ್ಮ ನನ್ನ ನನ್ನ what is my stand, ನನ್ನ ಅಭಿಪ್ರಾಯ ಏನಂತಂದ್ರೆ ಕನ್ನಡ ಮೂರನೇ ಶತಮಾನಕ್ಕೂ ಅಲ್ಲಿಂದ ಅಲ್ಲಿವರೆಗೂ ಕೂಡ ನಮ್ಮ ಭಾಷೆ ಬೆಳೆದಿದೆ, ಅಲ್ಲಿಂದ ನಮ್ಮ ಭಾಷೆ ಇದೆ. ಗ್ರೀಕ್ ಗ್ರೀಕ್ನ ಇತಿಹಾಸದಲ್ಲೂ ಕೂಡ ಕನ್ನಡದ ಮೆನ್ಷನ್. ಆದ್ರೆ ತಮಿಳಿನಿಗೆ ಅಷ್ಟು ಆ ಇತಿಹಾಸ ಕಂಡು ಬಂದಿದೆ. ಅಂದ್ರೆ ನಾವು ಶ್ರೇಷ್ಠ ಅವ್ರು ಕೀಳು ಅಂತಲ್ಲ, ಅವ್ರು ಅಥವಾ ಅವ್ರು ನಾವು ಶ್ರೇಷ್ಠ ಅವ್ರು ಕೀಳು ಅಂತ ಹೇಳ್ಬಾರ್ದು. ಇದೇ ನಾವು ಹೇಳ್ತಾ ಇರ್ತಕ್ಕಂಥ ಸೌಹಾರ್ದತೆ, ಭಾಷಾ ಸೌಹಾರ್ದತೆ ಇರ್ಬೇಕು, ಭಾಷಾಭಿಮಾನ ಎಲ್ಲರಿಗೂ ಇರ್ಬೇಕು, ಕನ್ನಡಕ್ಕೂ ಇರ್ಬೇಕು, ತಮಿಳಿಗೂ ಇರ್ಬೇಕು, ತುಳುಗೂ ಇರ್ಬೇಕು. ತುಳು ಈಗ ನಮ್ಮಲ್ಲಿ ಎಷ್ಟು ಸಣ್ಣ, ನಮ್ಮಲ್ಲಿ ಕನ್ನಡದ ನಾಡಿನಲ್ಲಿ ಎಷ್ಟೆಷ್ಟು ಭಾಷೆಗಳಿದೆ, ಬೇಕಾದ್ರೆ ತುಳು ಭಾಷೆ ಇದೆ, ಕೊಡವ ಭಾಷೆ ಇದೆ, ಎಷ್ಟೊಂದು ಭಾಷೆ, ಅವಕ್ಕೂ ಕೂಡ ಸಾಂವಿಧಾನಿಕ ಸ್ಥಾನಮಾನ ಕೊಡಬೇಕು, ಹನ್ನೆರಡನೇ ಹತ್ತನೇ ಪರಿಚ್ಛೇದಕ್ಕೆ ಸೇರಿಸ್ಬೇಕು ಅಂತ ಹೇಳಿ ಚರ್ಚೆಗಳು ನಡೀತಾ ಇದಾವೆ. ಅದು ಇನ್ನೂ ಸಕ್ಸಸ್ ಆಗಿ ಕನ್ನಡದಲ್ಲಿ ಈಗಾಗಲೇ ತುಳು ಭಾಷೆಗೆ ನಾವು ಮಾನ್ಯತೆ ಕೊಟ್ಟಿದ್ವಿ, ಕರ್ನಾಟಕ ಸರ್ಕಾರ ಮಾನ್ಯತೆ, ಅದಕ್ಕೆ ಸೆಂಟ್ರಲ್ ಗೌರ್ಮೆಂಟ್ ಕೂಡ ಕೊಡಬೇಕು. ಸೊ ಇಂಥ ಸಂದರ್ಭದಲ್ಲಿ ಈ ಈ ವಿವಾದವನ್ನ ಇದನ್ನ ರಾಜಕಾರಣಗೊಳಿಸಬಹುದು. ಕನ್ನಡ ಹೋರಾಟಗಾರರು ಕನ್ನಡ ಹೋರಾಟಗಾರರು ನಾನು ಕೆಲವು ಕೆಲವು ಕನ್ನಡ ಹೋರಾಟಗಾರರನ್ನ ಮಾತನಾಡಿಸ್ತಾ ಇರ್ತೀನಿ. ಅವರು ಅವರ ಹೋರಾಟಕ್ಕೆ ಪೂರಕವಾಗಿದ್ದಾಗ ಎಲ್ಲೇ ಇದ್ರು ಮಾತನಾಡ್ತಾರೆ. ಅವ್ರಿಗೆ ಅವ್ರು ಯಾರ ಜೊತೆ ಒಂದು ರಿಲೇಶನ್ಶಿಪ್ ಇರುತ್ತೆ ಸರ್ಕಾರದಲ್ಲಿ, ಜಾತಿಯಿಂದಲೋ ಅಥವಾ ಇನ್ನೇನೋ ಇಂದಲೋ ಅವ್ರಿಗೆ ರಿಲೇಶನ್ಶಿಪ್ ಇರುತ್ತೆ. ಸೊ ಆಗ ಅವ್ರು ಮಾತೇ ಆಡಲ್ಲ, ಇಲ್ಲ ಇಲ್ಲ ನಾನು ಬ್ಯುಸಿ ಇದ್ದೀನಿ, ನೀವು ಎಲ್ಲೆಲ್ಲೋ ಫೋನ್ ಮಾಡ್ಬಿಟ್ರೆ ನಾನು ಹೆಂಗ್ ಉತ್ತರ ಕೊಡೋದು ಅಂತ ಹೇಳಿ. ಅವ್ರ ವಿಷಯ ಅವ್ರಿಗೆ ಅವ್ರ ಅವರ ಅವರ ಹೇಳಿಕೆಗೆ ಪ್ರಾಧಾನ್ಯತೆ ಸಿಕ್ತಾಗ ಅವರೇ ವಿಡಿಯೋನ ಮಾಡಿ ಆಡಿಯೋ ಮಾಡಿ ಕಳಿಸ್ತಾರೆ. ಅವ್ರು ಕೊಟ್ಟ ಭಿಕ್ಷೆ ನಾನು ಹಾಕಬೇಕು. ನಾನು ನನ್ನ ಪ್ರಶ್ನೆ ಕೇಳಿದಾಗ ಉತ್ತರ ಕೊಡಕ್ ತಯಾರಿಲ್ಲ. ಅಂದ್ರೆ ಎಲ್ಲವೂ ಕೂಡ ಸೆಲೆಕ್ಟಿವ್, ಅಂದ್ರೆ ನಮ್ಗ್ ನನಗನುಕೂಲ ಆಗ್ಬೇಕು ಬಿಸ್ನೆಸ್.
ಭಾಷೆಯೂ ಒಂದು ಬಿಸ್ನೆಸ್ ಅನ್ನ ಮಾಡಿಕೊಂಡು ರಾಜಕಾರಣಿಗಳು, ಹೋರಾಟಗಾರರು ಎಲ್ಲರೂ ಕೂಡ ಇವತ್ತು ಆ ಭಾಷೆಯನ್ನು ಕೂಡ ಒಂದು ಬಿಸ್ನೆಸ್ ಮಾಡ್ಕೊಂಡು ಹೋಗ್ತಾರೆ. ಆದ್ರೆ ಭಾಷೆಯ ಹಿರಿಮೆ ಗರಿಮೆ ಮಾತ್ರ ಯಾವತ್ತಿಗೂ ಅದು ಬದಲಾಗಲ್ಲ, ಅದು ಇತಿಹಾಸ ಅದಕ್ಕೆ ಇದ್ದೇ ಇರುತ್ತೆ. ಕಮಲಹಾಸನ್ ಹೇಳಿದ ತಕ್ಷಣ ಅಥವಾ ಇನ್ಯಾರೋ ಬೋಡಶನ್ ಬೋಡಶನ್ ಕಪ್ಗ ಏನೋ ಇನ್ನೊಬ್ಬ ಯಾರೋ ಹೇಳಿದ ತಕ್ಷಣ ಅದು ಬದಲಾಗಲ್ಲ. ತನ್ನ ಯಾವುದೇ ಭಾಷೆಯ ಸ್ಥಾನಮಾನ ಇರ್ತಕ್ಕಂಥ ಅದಕ್ಕೆ ಇತಿಹಾಸದ ದಾಖಲೆಗಳಿರ್ತವೆ ಮತ್ತು ನಡೆದು ಬಂದ ದಾರಿ ಇರುತ್ತೆ. ಅದು ಅದನ್ನ ಯಾರೋ ಹೇಳಿಕೆಯಿಂದ ಅದು ಬದಲಾಯಿಸಿಲ್ಲ. ಆ ರೀತಿ ಹೇಳಿಕೆಗೆ ನಾವು ರಿಯಾಕ್ಟ್ ಮಾಡ್ತಾ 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 ಒಂದು ಮೂಲ ಮೂಲ ಉದ್ದೇಶವನ್ನು ಅಂದ್ರೆ ನಾವು ಹೋ ಇವತ್ತು ಇಡೀ ದೇಶದಲ್ಲಿ ಇರ್ತಕ್ಕಂಥ ಮೂಲ ಸಮಸ್ಯೆಗಳ ದಿಕ್ಕನ್ನ ನಾವು ತಪ್ಪಿಸ್ಕೊಂಡು ಹೋಗ್ತಾ ಇದ್ದೀವಿ. ಇವತ್ತು ನಾವು ಕನ್ನಡದ ಬಗ್ಗೆ ಇಷ್ಟೆಲ್ಲ ನಾವು ಮಾತನಾಡ್ತಾ ಇದೀವಿ. ಮುಖ್ಯಮಂತ್ರಿ ಚಂದ್ರು ಮುಖ್ಯಮಂತ್ರಿ ಚಂದ್ರು ಪ್ರಶ್ನೆ ಮಾಡಿದ್ರು, ಆ ಅವ್ರ ಹಿಂದೆ ಸಾಕಷ್ಟು ಪ್ರಶ್ನೆ ಮಾಡಿದರೆ. ಅವರು ಕನ್ನಡ ಶಾಸ್ತ್ರೀಯ ಸ್ಥಾನಮಾನ ಹೋರಾಟದ ಬಗ್ಗೆ ಆ ಕೆಲಸ ಮಾಡಕ್ ಬಂದಾಗ ತಾರಾನಾಥ್ ತಾರಾನಾಥ್ ಅವರು ಮತ್ತು ಆ ಪಂಡಿತ್ ತಾರಾನಾಥ್ ಜೊತೆಗೆ ಇನ್ನು ಕೆಲವರು T V Venkatachala T V Venkatachala ಅವರು ಮೈಸೂರಿನವರು, ನಮ್ಮ ಗುರುಗಳು, ನಾವು ಅವ್ರ ಜೊತೆ ಸಾಕಷ್ಟು ಕೆಲಸ ಮಾಡಿದ್ವಿ. ಹಲವಾರು ಜನ ಕನ್ನಡ ಶಾಸ್ತ್ರೀಯ ಸ್ಥಾನಮಾನ ಬಗ್ಗೆ ದಾಖಲೆಗಳನ್ನ ಪ್ರೊಫೆಸರ್ you are Ananthamurthy ಅವರು ಸಾಕಷ್ಟು ಇಂಟರ್ವ್ಯೂ ಮಾಡಿದ್ವಿ. ಸೊ ಅವ್ರ ಜೊತೆಲ್ಲ ಒಡನಾಟ ಬೇಕಾದ್ರೆ ಮುಖ್ಯಮಂತ್ರಿ ಚಂದ್ರು ಕೂಡ ಇದ್ರು, ಅವರು ಅವ್ರನ್ನ ಕೂಡ ಇವತ್ತು ಮಾತಾಡ್ಸಿದ್ವಿ. ಪೊಲಿಟಿಕಲಿ ತಮಿಳ್ನಾಡಿಗೆ ಸ್ಟ್ರಾಂಗ್ ಇದ್ದರಿಂದ ಆಗ್ಲೂ ಕಾಂಗ್ರೆಸ್ ಗೌರ್ಮೆಂಟ್ ಇತ್ತು, ನಮಗ್ ಕನ್ನಡ ನಮಗ್ ಲೇಟ್ ಆಯ್ತು. ಅಂದ್ರೆ ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ ಕಾಂಗ್ರೆಸ್ ಗೌರ್ಮೆಂಟ್ ಇರಲಿ, ಬಿಜೆಪಿ ಗೌರ್ಮೆಂಟ್, ಯಾವಾಗಲೂ ಕನ್ನಡಕ್ಕೆ ಮಲ್ತಾಯಿ ಧೋರಣೆ ಆಗುತ್ತೆ. ಇದು ನನ್ನ ಇದು ನನ್ನ ಪ್ರಶ್ನೆ. ಇದು ಯಾವುದೋ ಪಕ್ಷದ ಪರವಾಗಿ ಮಾತನಾಡೋದಲ್ಲ, ಅಥವಾ ಯಾರೋ ರಾಜಕಾರಣ ಪರ. ಯಾಕೆ ಮೊದ್ಲಿಂದ ಕೂಡ ಈ ಇವರು ಯಾರು ಈ ಕಮಲಹಾಸನ್ ಅಷ್ಟು ಮಟ್ಟಕ್ಕೆ ಹೊಗಳಿದ್ರಲ್ಲ ಡಾಕ್ಟರ್ ರಾಜ್ಕುಮಾರ್ ಅವರನ್ನ, ಇವತ್ತವರೆಗೂ ಕೂಡ ಇವತ್ತವರೆಗೂ ಕೂಡ ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಒಂದೇ ಒಂದು ರಾಷ್ಟ್ರೀಯ ರಾಷ್ಟ್ರೀಯ ರಾಷ್ಟ್ರ ಪ್ರಶಸ್ತಿ ಬರಲೇ ಇಲ್ಲ ನಟನೆಗೆ. ನಾವು ನಟ ಸಾರ್ವಭೌಮ ಅಂತ ಕರಿತೀವಿ ಅವರು, ಅವರು ರಾಷ್ಟ್ರ ಪ್ರಶಸ್ತಿ ಬರಲೇ ಇಲ್ಲ. ಅದಕ್ಕೆ ಕಾರಣ ಏನು? ನಾ ಇದನ್ನೇ ಹೇಳಿ, ಲಾಬಿ ಲಾಬಿ ಇರುತ್ತೆ, ಜಾತಿ ಜಾತಿ ಲಾಬಿ ಇರುತ್ತೆ, ಭಾಷೆ ಲಾಬಿ ಇರುತ್ತೆ. ಈ ಈ ರೀತಿ ಪ್ರಶಸ್ತಿ ಅಂದ್ರೆ ಅದ್ರಲ್ಲಿ ಅದ್ರ ಹಿಂದೆ ಲಾಬಿ ಇರುತ್ತೆ. ಅದು ಆ ಕಾಲಕ್ಕೂ ಇತ್ತು, ಈ ಕಾಲಕ್ಕಿಂತ ಮುಂದಕ್ಕೂ ಇರುತ್ತೆ. ರಾಜ್ಕುಮಾರ್ ಹಾಗಾದ್ರೆ ಶ್ರೇಷ್ಠ ನಟ ಅಲ್ವಾ ಹಂಗಾರೆ? ಅವ್ರಿಗೆ ರಾಷ್ಟ್ರ ಪ್ರಶಸ್ತಿ ಬರ್ಲಿಲ್ಲ ಅಂದ್ರೆ ಅವ್ರ ನಟ ಅಲ್ವಾ ಹಂಗಾರೆ? ಸೊ ಹೀಗೆ ಇದು ಈ ಚರ್ಚೆ. ಸೊ ಇಲ್ಲಿ ನಾವು ಆ, ಒಂದು ಭಾಷಾ ಇತಿಹಾಸಕಾರರನ್ನ, ಭಾಷಾ ತಜ್ಞರನ್ನ ಮತ್ತು ಹೋರಾಟ ಮೂರು ಜನ ಮಾತನಾಡಿಸಿದ್ವಿ. ಅವ್ರ ಮಾತಲ್ಲಿ ಏನು ಅಂತ ಹೇಳ್ತೀವಿ. ಹಾಗೆ ಕಮಲಹಾಸನ್ ಅವರ ಹೇಳಿಕೆಯನ್ನು ಕೂಡ ಹಾಕಿ. ಸೊ ಇಷ್ಟು ಹೇಳಿದ್ಮೇಲೆ ಕಮಲಹಾಸನ್ ಹೇಳಿಕೆ ಅಲ್ಲಿಗೆ ಇದನ್ನ ನಾವು ಇಲ್ಲಿ ಫುಲ್ ಸ್ಟಾಪ್ ಹಾಕೋದು ಒಳ್ಳೇದು. ಮತ್ತು ಕರ್ನಾಟಕದ ಕರ್ನಾಟಕದಲ್ಲಿ ಸರ್ಕಾರಿ ಶಾಲೆಗಳು ಮುಚ್ಚೋಯ್ತಾ ಇದ್ದಾವೆ, ಕನ್ನಡ ಶಾಲೆಗಳು ಮುಚ್ಚೋಯ್ತಾ ಇದ್ದಾವೆ. ಈ ಶಾಲೆಗಳನ್ನು ಉಳಿಸೋದಕ್ಕೆ ಎಲ್ಲ ಕನ್ನಡ ಹೋರಾಟಗಾರರು ಕೈ ಜೋಡಿಸೋಣ, ಕನ್ನಡ ಭಾಷಾ ತಜ್ಞರು ಕೈ ಜೋಡಿಸೋಣ ಮತ್ತು ಎಲ್ಲರೂ ಕೈ ಜೋಡಿಸಿ ಕನ್ನಡ ಶಾಲೆಗಳನ್ನು ಉಳಿಸೋಣ, ಕನ್ನಡ ಭಾಷೆಯನ್ನು ಉಳಿಸೋಣ. ಕನ್ನಡವನ್ನ ಈ ಈಗ ಇವತ್ತು ಬುಕರ್ ಪ್ರಶಸ್ತಿ ಕೂಡ ಬಂದಿದೆ. ಹಾಗೆ ಇನ್ನೂ ಹೆಚ್ಚೆಚ್ಚು ಕೃತಿಗಳು ಎಲ್ಲಾ ಭಾಷೆಗಳನ್ನ, ಎಲ್ಲಾ ಅವಾರ್ಡ್ಗಳನ್ನ ಗೆಲ್ಲೋ ಹಾಗೆ ಮಾಡೋಣ. ಇದಾಗಿತ್ತು ಇವತ್ತಿನ ನನ್ನ ವಿಶೇಷ ವಿಶ್ಲೇಷಣೆ. ಇನ್ನೊಂದು ವಿಶ್ಲೇಷಣೆಗೆ ಹಾಜರಾಗ್ತೀವಿ. ಅಲ್ಲಿವರೆಗೂ SION kannada ನೋಡ್ತಾರೆ, ಮುಕ್ತ ಪತ್ರಿಕೋದ್ಯಮ ಬೆಂಬಲಿಸಿ. ನಮಸ್ಕಾರ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.